Good morning, welcome to our channel Manju and Manu. ಇವತ್ತು ಸಂಡೇ, ಬೆಳಗ್ಗೆ ಎದ್ದ ತಕ್ಷಣ ಬಟ್ಟೆಗಳು ಮಡ್ಸೋ ಕೆಲಸ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ರಾಶಿ ಬಟ್ಟೆ ಇದೆ, ಇದೆಲ್ಲ ವಾಶ್ ಮಾಡಿರೋ ಬಟ್ಟೆ ಎಲ್ಲ ಒನ್ ಟೈಮ್ ವೇರ್ ಮಾಡಿ ತಂದು ಈ ಸ್ಟ್ಯಾಂಡ್ ಮೇಲೆ ಡಂಪ್ ಮಾಡಿದ ಬಟ್ಟೆಗಳು. ಒನ್ ಟೈಮ್ ವೇರ್ಗೆಲ್ಲ ನಾನು ವಾಶ್ ಮಾಡಲ್ಲ, ಏನಾದ್ರು ಇಡೀ ದಿನ ಹೋಗಿ ಹಾಕೊಂಡು ಬಂದರೆ ಮಾತ್ರ ವಾಶ್ಗೆ ಹಾಕ್ತೀನಿ. 1 hour half an hour ಎಲ್ಲ ಹಾಕೊಂಡು ಹೋಗಿ ಬಂದಿದ್ದನ್ನೆಲ್ಲ ಸೆಕೆಂಡ್ ಟೈಮ್ ಯೂಸ್ ಮಾಡಿ ಆಮೇಲೆ ವಾಶ್ಗೆ ಹಾಕ್ತೀನಿ, ಇಲ್ಲಾಂದರೆ ಬಟ್ಟೆ ಹಾಳಾಗ್ಬಿಡತ್ತೆ. ಈ ಸ್ಟ್ಯಾಂಡ್ನ ನಾನು ಇಲ್ಲೆಲ್ಲೂ ಟವಲ್ ಒಣಗಾಕಕ್ಕೆ ಜಾಗ ಇಲ್ಲ ಅಂತ ತರಿಸ್ಕೊಂಡೆ, ಆದರೆ ನನಗೆ ಈ ಟವಲ್ ಒಣಗಾಕೋದ್ಕಿಂತ ಜಾಸ್ತಿ ಬಟ್ಟೆಗಳನ್ನ ಡಂಪ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ಮನು ಇವಾಗ ಬಂದರು ಹೊರಗಡೆ ಹೋಗಿ
ನೆನ್ನೆ ವಾಶ್ ಮಾಡಿದ್ರು, ಇಲ್ಲೆಲ್ಲ ಕ್ಲೀನಾಗಿ ವಾಶೇ ಮಾಡಿ.
ವಾಶ್ ಅಲ್ಲ ಅದು, ಅವ್ರು ವಾಶ್ ಮಾಡಿ ತಗೊಂಡೋಗಲ್ಲಿ ನಿಲ್ಸಿದ್ರಲ್ಲ, ಆವಾಗ ಅದು ಬಂದಿರೋದು.
ಹ್ಞೂ
ಪುನಃ 1 ಅವರ್ ನಿಲ್ಸಿದ್ರಲ್ಲ ಇಲ್ಲಿ ಕ್ಲೀನ್ ಮಾಡೋಕ್ಕೆ ಅಂತ, ಆವಾಗ ಅದು ಅಕ್ಕಿಗಳು ಪುನಃ ಗಲೀಜು ಮಾಡಿರೋದು. ಅದೇ ಪ್ರಾಬ್ಲಮ್ಮು ನಮ್ಮ ಕಾರ್ಗೂ ಆಗೋದು. ಅದಕ್ಕೆ ನಾವು ಜಾಸ್ತಿ ತಲೆನೇ ಕೆಡಿಸ್ಕೊಳ್ಳಲ್ಲ, ಅವಶ್ಯಕತೆ ಬಿದ್ದಾಗ ವಾಶ್ ಮಾಡಿಸ್ಕೊಂತೀವಿ. ಇದರಲ್ಲಿ ಇವಾಗ ವಾಶ್ಗೆ ಯಾವ್ದು ಹೋಗುತ್ತೆ, ಕಬೋರ್ಡ್ಗೆ ಯಾವ್ದು ಹೋಗುತ್ತೆ ಅಂತ ಸಾರ್ಟ್ ಮಾಡಿ ಎತ್ತಿಡಬೇಕು. ಈ ಮನು ನೆನ್ನೆ ಒಂದು ಎಡವಟ್ಟು ಕೆಲಸ ಮಾಡಿದ್ರು ಗೊತ್ತು. ಮೊನ್ನೆ ಶಿವರಾತ್ರಿ ದಿನ ಇಬ್ಬರು ಹೋಗ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರ ಚಾಟ್ಸ್ ತಿನ್ಕೊಂಡು ಬಂದಿದ್ವಿ. ಅವತ್ತು ನಾನು ಒಂದು 100 ರುಪೀಸ್ನ ಚಾಟ್ಸಿಗೆ ಅಂತ ಟ್ರಾನ್ಸ್ಫರ್ ಮಾಡಿಬಿಟ್ಟು ಆ ಸ್ಕ್ರೀನ್ ಹಂಗೆ ಜಸ್ಟು ಸ್ವೈಪ್ ಅಪ್ ಮಾಡ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಟಿದ್ದೆ. ನಾನು ನೋಟಿಸ್ ಮಾಡಿಲ್ಲ. ಅದಾದ್ಮೇಲೆ ನಾನೇನು ಟ್ರಾನ್ಸಾಕ್ಷನ್ನೇ ಮಾಡಿಲ್ಲ ನನ್ನ ಮೊಬೈಲಿಂದ. ನೆನ್ನೆ ಮನು ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಅಕೌಂಟಲ್ಲಿ ಏನೋ ಸ್ವಲ್ಪ ದುಡ್ಡು ಶಾರ್ಟೇಜ್ ಇತ್ತಂತೆ. ಮಂಜು ಒಂದು 1000 ರುಪೀಸ್ನ ಟ್ರಾನ್ಸ್ಫರ್ ಮಾಡ್ಕೊತೀನಿ ಅಂತಂದ್ರು. ನಾನೇನೋ ಕೆಲಸ ಮಾಡ್ತಾ ಇದ್ದೆ, ಅಲ್ಲೇ ಮೊಬೈಲ್ ಇದೆ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗು ಅಂತ ಹೇಳಿದೆ. ಅವ್ರು ನೋಡ್ಬಿಟ್ಟು ತಾನೇ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಇಲ್ಲ ನೀಟಾಗಿ ಗೂಗಲ್ ಪೇ ಓಪನ್ ಮಾಡಿದ್ರು, ಯಾವ ಸ್ಕ್ರೀನ್ ಬಂತು ಅದಕ್ಕೆ 1000 ರುಪೀಸ್ ಟ್ರಾನ್ಸ್ಫರ್ ಮಾಡಿದ್ರು, ಹೋದ್ರು. ಅಲ್ಲೋದ್ಮೇಲೆ ಪುನಃ ಕಾಲ್ ಮಾಡ್ತಾ ಇದ್ದಾರೆ, ನನ್ನ ಅಕೌಂಟಿಗೆ ದುಡ್ಡೇ ಬಂದಿಲ್ಲ, ನೋಡು ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ, ಇಲ್ಲ ಟ್ರಾನ್ಸ್ಫರ್ ಆಗಿಲ್ವಾ ಅಂತ ಚೆಕ್ ಮಾಡಿದ್ರೆ ಆ ಚಾಟ್ಸ್ ಅಂಗಡಿಯವನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ನನಗೆ ಫುಲ್ ಟೆನ್ಷನ್ ಆಯಿತು, ಏನೋ ಒಂದು 100 ರೂಪಾಯಿ ಅಂದರೆ ಓಕೆ ಬಿಡು ಅಂತ ಜಾಸ್ತಿ ಟೆನ್ಷನ್, 1000 ರುಪೀಸು. ಆಮೇಲೆ ನಾನು ಹೋದೆ ಇಮ್ಮಿಡಿಯೇಟ್ ಗಾಡಿ ತಗೊಂಡು, ಮನೂ ಇರಲಿಲ್ಲ, ಅವ್ರು ಬರೋದು ಸಂಜೆ ಆಗ್ತಿತ್ತು. ಹೋದ್ರೆ ನಾನು ಕೊಡ್ತಾರೋ ಇಲ್ವೋ ಅಂದ್ಕೊಂಡು ಹೋದೆ. ಪಾಪ ಹೋಗಿ ಕೇಳಿದ ತಕ್ಷಣ ಕೊಟ್ಟರು ಮೇಡಮ್. ಅದೇ ನನಗೂ ಕನ್ಫ್ಯೂಸ್ ಆಯಿತು, ಯಾರಪ್ಪ 1000 ರುಪೀಸ್ ಟ್ರಾನ್ಸ್ಫರ್ ಮಾಡಿದ್ರಲ್ಲ ಇದ್ದಕ್ಕಿದ್ದಂಗೆ ಅಂತ. ಕಸ್ಟಮರು ಇರಲಿಲ್ಲ, ಕ್ಯಾಶ್ ಕೊಟ್ಟು ಕಳ್ಸಿದ್ರು, ನನಗೆ ಕ್ಯಾಶ್ ಬೇಕಿರಲಿಲ್ಲ. ಒಂದು ನಿದ್ದೆ ಮಾಡಿ ಎದ್ದೇಳೋ ಅಷ್ಟೊತ್ತಿಗೆ ವೀಕೆಂಡೇ ಕಳೆದೋಯ್ತು.
ಹೌದು,
ಇಷ್ಟೇ 2 ಡೇಸ್ ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಟೈಮ್ ಆಲ್ರೆಡಿ 5:15 ಆಗೋಗಿದೆ. ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇದೆ ನನಗೆ ಖಾರ ಖಾರವಾಗಿ.
ಖಾರದ ಪುಡಿ ತಿನ್ನು, ಅದಕ್ಕೇನು ಖಾರ ಇನ್ಯಾವುದು ಬರಲ್ಲ.
ಮೆಣಸಿನ್ಕಾಯು ತಿನ್ಬೋದು,
ಅದಿಲ್ಲ ಇವಾಗ ಸದ್ಯಕ್ಕೆ ಸಿಗೋದು ಅದೊಂದೇ ಖಾರದ ಪುಡಿ.
ಖಾರದ ಪುಡಿ. ಹಿಂಗೆ ನಮ್ಮ ಯಜಮಾನ್ರು ಚಾಟ್ಸ್ಗೆ ಹೋಗೋಣ ಹೋಗ್ಲಿ.
ಹ್ಞೂ, ಹೋಗೋಣ ಬಿಡು, ಹೋಗೋಣ.
ಮೊನ್ನೆ ನೀನು ಗಿಫ್ಟ್ ಮಾಡಿದ್ದಲ್ಲ 1000 ರೂಪಾಯಿ, ಹಾಂ ಅಲ್ಲಿಗೋಗೋಣ ಚಾಟ್ಸ್ಗೆ.
ಹ್ಞೂ, ಹೋಗೋಣ.
ನೀನು ಹೋದ ತಕ್ಷಣ ಈಗ ಫ್ರೀಯಾಗಿ ಚಾಟ್ಸ್ ಕೊಡ್ತಾರೆ ಮನುಗೆ, ಹೆಂಗೂ ಮನೆಗೆ ಹೋದ್ಮೇಲೆ ದುಡ್ಡು ಕಳಿಸ್ತಾರೆ ಅಂತ.
ಹೌದು.
ಅಲ್ಲಿ ಹೋಗ್ಬಿಟ್ಟು ಸಂತೆಗೆ ಹೋಗೋಣ ಬಾ ಮನು, ಎಷ್ಟೊಂದು ದಿನ ಆಗೋಯ್ತು ಸಂತೆಗೆ ಹೋಗಿ ನಾವು.
ಹ್ಞೂ, ಏನೂ ತಗೊಳ್ಳಲ್ಲ ಅಂದರೆ ಹೋಗಿ ಏನು ಮಾಡ್ತೀಯ?
ಬೇಡವಾ? ಸಂತೆಗೆ ಹೋಗ್ಬಿಟ್ಟು ಏನಾದ್ರು ತರದಲ್ಲೇ ಬರ್ತಾರೆ ಹೇಳಿ ನೀವೇ.
ಹ್ಞೂ,
ಸಂತೆಗೆ ಹೋಗಿ ಇನ್ನೇನು ತಗೊಳಕ್ಕಾಗತ್ತೆ? ತರಕಾರಿ ತಗೋಬೋದಪ್ಪ, 2-3 ಡೇಸಿಗೆ ಬೇಕಷ್ಟೇ ನನಗೆ.
ನೋಡೋಣ ಬಿಡು, ನೋಡೋಣ ಅಂದೆ.
ಹೋಣ ಅಲ್ಲೇ ನೋಡೋಣ ಅಂತ. ಒಂದು ತಿಂಗಳು ಮೇಲೆ, ಒಂದು ತಿಂಗಳಕ್ಕೆ ಒಂದು 2-3 ಮಂತ್ಸ್ ಆಗಲಿಲ್ವಾ ನಾವು ಸಂತೆಗೆ ಹೋಗಿ?
ಹ್ಞೂ, ಆಯ್ತು.
2-3 ಮಂತ್ಸೇ ಆಗೋಯ್ತು. ಇಲ್ಲೇ ಮನೆ ಹತ್ರ ಅಲ್ಲಿ ಹೋಗಿ ತಗೋಬಿಡ್ತೀನಲ್ಲ ನಾನು, ಹೋಗೋದೇ ಇಲ್ಲ. ತುಂಬ ಜಾಸ್ತಿ ತರಕಾರಿ ಏನು ತೊಗೊಳಲ್ವಲ್ಲ ಅಂತ ಇವತ್ತು ಯಾಕೋ ಹೋಗ್ಬೇಕು ಅನ್ನಿಸ್ತಾ ಇದೆ. ನೋಡೋಣ, ಆದರೆ ಕಾಫಿ ಕುಡ್ಕೊಂಡು ಅಲ್ಲೇ ಒಂದು ಚಾಟ್ಸ್ ತಿನ್ಕೊಂಡು ಒಂದು ರೌಂಡ್ ಸಂತೆಗೆ ಹೋಗಿ ಹಿಂಗೆ ಬರೋಣ ಅನ್ಕೊತಾ ಇದ್ದೀನಿ. ಸಾಹೇಬ್ರು ಹ್ಞೂ ಹ್ಞೂ ಅಂದರು. ಬಟ್ಟೆ ವಾಶ್ ಮಾಡೋಣ ಅಂತ ಟೆರೇಸಿಗೆ ಬಂದೆ. ಹ್ಯಾಂಡ್ ವಾಶ್ ಬಟ್ಟೆಗಳು ಮಾಡ್ತಾ ಇದ್ದೀನಿ. ಕೆಲವೊಂದು ಎಂಬ್ರಾಯ್ಡ್ರಿ ವರ್ಕು, ಪೋಲ್ ವರ್ಕು ಎಲ್ಲ ಇರತ್ತಲ್ಲ, ಅಂಥ ಡ್ರೆಸ್ಗಳನ್ನ ನಾನು ಮಿಷಿನ್ಗೆ ಹಾಕಲ್ಲ, ಹಾಳಾಗ್ಬಿಡತ್ತೆ ಅಂತ. ಮೊನ್ನೆ ಆ್ಯನಿವರ್ಸರಿಗೆಲ್ಲ ಹಾಕ್ಕೊಂಡಿದ್ನಲ್ಲ, ಅದನ್ನು ಹ್ಯಾಂಡ್ ವಾಶ್ ಮಾಡೋಣ. ಕೆಲವೊಂದು ಮತ್ತು ಟವಲ್ಗಳು ಈ ಮಿಷಿನ್ಗೆ ಹಾಕಿದ್ರೆ ಆ ಕಂಪ್ಲೀಟ್ ಕೊಳೆ ಹೋದಂಗೆ ಅನ್ಸಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬ್ರಷ್ ಮಾಡಿ ಒಣಗಾಕೋಣ ಅಂತ ಎಲ್ಲ ಟವಲ್ಗಳು ಎತ್ಕೊಂಡು ಬಂದು ಮಾಡ್ತಾ ಇದ್ದೀನಿ. ಅರ್ಧ ಆಯಿತು, ಇನ್ನೊಂದು 2-3 ಟವಲ್ ಇದೆ, ಅದನ್ನು ವಾಶ್ ಮಾಡಬೇಕು. ಅಷ್ಟೊತ್ತಿಗೆ ಸೊಂಟ ನೋವು ಬಂತು, ಅದಕ್ಕೆ ರಿಲ್ಯಾಕ್ಸ್ ಮಾಡ್ತಾ ಇದ್ದೀನಿ. ಅಭ್ಯಾಸನೇ ಇಲ್ವಲ್ಲ ಹ್ಯಾಂಡ್ ವಾಶ್ ಮಾಡಿ. ಕೋಡ್ ಒಂದೇ ಸರಿ ಹಿಂಗೆ ಬ್ರಷ್ ಮಾಡ್ತಾಯಿದ್ರೆ ಫುಲ್ ಸೊಂಟ ನೋವು ಬಂದ್ಬಿಡುತ್ತೆ. ಇಷ್ಟೊತ್ತು ಪಕ್ಕದ ಮನೆ ಆಂಟಿಯವರೆಲ್ಲ ಇದ್ರು ಅವ್ರ ಟೆರೇಸಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಸಂಡಿಗೆ ಮಾಡಿ ಒಣಗಾಕ್ತಾಯಿದ್ರು. ಅವ್ರ ಜೊತೆ ಮಾತಾಡ್ಕೊಂಡು ವಾಶ್ ಮಾಡ್ತಾಯಿದ್ದೆ. ಅವ್ರ ಕೆಲಸ ಮುಗೀತು, ಹೋದ್ರು. ಸಂಡಿಗೆ ಅವ್ರು ಮಾಡಿ ಒಣಗಾಕೋದು ನೋಡಿದ್ರೆ ನನಗೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಬರ್ತಾ ಇದೆ. ನಾನು ನಮ್ಮ ಅಜ್ಜಿ ಊರಿಗೆ ಹೋದಾಗ ನೋಡಿದ್ದೀರಲ್ಲ, ನಮ್ಮ ಅಜ್ಜಿ ಊರಲ್ಲಿ ಬೆಟ್ಟ ಹೆಂಗಿದೆ ಅಂತ. ಆ ಬೆಟ್ಟದಲ್ಲಿ ನಮ್ಮ ಅಜ್ಜಿ ನಮ್ಮ ಅತ್ತೆ ಎಲ್ಲ ಕೂತ್ಕೊಂಡು ಹಪ್ಪಳ ಒತ್ತಿ ಒತ್ತಿ ಕೊಡೋರು. ನಾನು ನನ್ನ ಕಸಿನ್ಸ್ ಎಲ್ರಿಗೂ ತಗೊಂಡೋಗಿ ಒಣಗಾಕ ಕೆಲಸ. ಒಳ್ಳೆ ಟೈಮ್ ಪಾಸ್ ಆಗೋದು. ಎಂಥದಾದ ವೆರೈಟಿ ವೆರೈಟಿ ಹಪ್ಪಳಗಳು ಮಾಡೋರು ಗೊತ್ತಾ, ಅಕ್ಕಿ ಹಪ್ಪಳ, ಕಾಳು ಹಪ್ಪಳ, ಏನೇನೋ ಮಾಡೋರು. ಚೆನ್ನಾಗಿರೋದು ಅದನ್ನು. ಅದು ವರ್ಷ ಪೂರ್ತಿ ಬರೋದು, ಎವ್ರಿ ಸಮ್ಮರ್ ಅದೊಂದು ಮಾಡೋರು ನಮ್ಮ ಅಜ್ಜಿ ಮಿಸ್ ಇಲ್ದಂಗೆ. ಈ ಮೇಲ್ಗಡೆ ಬಟ್ಟೆ ಎಲ್ಲ ವಾಶ್ ಮಾಡಿ ಮಧ್ಯ ಮಧ್ಯದಲ್ಲಿ ಫೋನ್ ಕಾಲ್ಸ್ ಎಲ್ಲ ಪಿಕ್ ಮಾಡ್ಕೊಂಡು ಲೇಟೇ ಆಗೋಗ್ಬಿಡ್ತು, ಫುಲ್ ಕತ್ಲೆನೇ ಆಗೋಯ್ತು. ಇನ್ನೆಲ್ಲಿ ನಾವಿವಾಗ ಸಂತೆಗೆ ಹೋಗೋದು? ಸಂತೆ ಇರೋದು ಇಲ್ಲ ಇವಾಗ ಅಲ್ವಾ ಮನು?
ಕ್ಲೋಸ್ ಆಗ್ಬಿಡೋದು ಇಷ್ಟೊಂದು.
7 ಗಂಟೆ ಕತ್ಲೆಲ್ಲ ಯಾರು ಕೂತ್ಕೊಂತಾರೆ. ನನಗೊಂದು ಕೊರಿಯರ್ ಬಾಕ್ಸ್ ಬಂದಿದೆಯಂತೆ ಸಡನ್ನಾಗಿ. ಆ ಕೊರಿಯರ್ದೇನೆ ಒಂದು 5-6 ಕಾಲ್ ರಿಸೀವ್ ಮಾಡಿಕೊಂಡು ನನಗೆ ಲೇಟಾಗಿದೆ. ಅದೇನು ಕೊರಿಯರು ಅನ್ನೋದು ನನಗೆ ಗೊತ್ತಿಲ್ಲ, ಏನು ಆರ್ಡ್ರು ಮಾಡಿಲ್ಲ. ಅದು ನಮ್ಮ MSR Nagar ಮನೆಗೆ ಅಡ್ರೆಸ್ಸಿಗೆ ಬಂದಿದೆ. ಹೋಗೋಣ ಮನು, ಅಲ್ಲೇ ಯಶವಂತಪುರಕ್ಕೆ ಹೋಗಿ ಚಾಟ್ಸ್ ತಿನ್ಕೊಂಡು ಬರೋಣ ಬಾ, ನಿನ್ನ ಫೇವ್ರೆಟ್ ಸ್ಪಾಟ್.
ಹೋಗೋಣ. ಓಕೆ.
ಅಲ್ಲೇ ಯಶವಂತಪುರಕ್ಕೆ ಹೋಗಿ ಚಾಟ್ಸ್ ತಿನ್ನಲೇಬೇಕು, ಏನಾದ್ರು ಖಾರ ತಿನ್ನಬೇಕು ಅನ್ನಿಸ್ತಾ ಇದೆ ಇವತ್ತು. ಅಲ್ಲೇ ಯಶವಂತಪುರಕ್ಕೆ ಹೋಗಿ ಚಾಟ್ಸ್ ತಿನ್ಕೊಂಡು ಮನೆಗೆ ಹೋಗಿ ಕೊರಿಯರ್ ಪಿಕ್ ಮಾಡ್ಕೊಂಡು ಮತ್ತಿಕೆರೆಗೆ ಹೋಗಿ ತರಕಾರಿ ಶಾಪಿಂಗ್ ಮಾಡ್ಕೊಂಡು ಬರೋದು. ಹಾಂ, ಬಂದಿದ್ದಾಯಿತು ಯಶವಂತಪುರ ಚಾಟ್ ಸೆಂಟರ್ಗೆ.
ಓಕೆ.
ಮನು ಆಲ್ರೆಡಿ ಹೋಗಿದ್ದಾರೆ. ಬಂದ ತಕ್ಷಣ ಓಡೋಗ್ಬಿಟ್ರಪ್ಪ ಚಾಟ್ಸ್ ತೊಗೊಳ್ಳೋಣ ಅಂತ. ಅವರು ಸಮೋಸ ಚಾಟ್ಸ್ ತೊಗೋತಾರೆ ಯೂಶ್ವಲಿ ಬಂದರೆ. ನಾನು ಮಸಾಲೆ ಪುರಿ ಒಂದು ಸ್ವೀಟ್ ತೊಗೊಂಡು ತಿನ್ಕೊಂಡು ಹೊರಡ್ತೀವಿ. ಆರ್ಡ್ರ್ ಮಾಡ್ತಾ ಇದ್ದಾರೆ ನೋಡಿ. ಹೇಳಿದ್ಯಾ?
ಹಾಂ, ಹೇಳ್ದೆ.
ಏನು ಹೇಳ್ದೆ?
ಮಸಾಲೆ ಪುರಿ, ಸಮೋಸ ಮಸಾಲ.
ಮಾಮೂಲಿ ಅದೇ ಸಮೋಸ. ಸ್ವೀಟ್ ಏನು ಹೇಳ್ದೆ?
ಏನು ಹೇಳಿಲ್ಲ.
ತಗೊಳ್ಳಿಲ್ವಾ?
ಹ್ಞೂ, ಬೇಡ, ಏನಕ್ಕೆ ಸ್ವೀಟ್?
ಏಕೆ ಬೇಡ.
ಅಷ್ಟೆಲ್ಲ ತಿಂದ್ರೂ ಪಾನಿ ಕುಡಿಯೋದು ಮಾತ್ರ ಮರ್ತೋಗಲ್ಲ. ಕುಡ್ದ ಪಾನಿ ಚೆನ್ನಾಯ್ತಾ?
ಜಿಲೇಬಿ ಬೇಕಾ?
ಬೇಡಪ್ಪ, ಏನು ಸ್ವೀಟ್ ಬೇಡ.
ಪಾರ್ಸಲ್ ಡಯಟ್.
ಆ್ಯಸ್ ಯೂಶುವಲ್ ನಾವು ಮತಿಗರಲ್ಲಿ ಮಾರ್ಕೆಟ್ನಲ್ಲಿ ತಗೊಂತಿದ್ವಲ್ಲ ತರಕಾರಿ, ಅದಕ್ಕೆ ಬಂದಿದ್ದೀವಿ. ಇವರು ನಮ್ಮ ರೆಗ್ಯುಲರಾಗಿ ನಾವು ತಗೊಳ್ಳೋ ಅಂತ ಇವ್ರದ್ದು ಎರಡು ಗಾಡಿ ಇರತ್ತೆ, ಇಲ್ಲೊಂದು ಗಾಡಿ ಇಲ್ಲೊಂದು ಗಾಡಿ. ಸೊ ನಮ್ಗೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಮಿಕ್ಸ್ ಮಾಡಿ ಒಂದು ರೇಟ್ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಅದು ಒಂದು ನಮ್ಮ ಖುಷಿ, ಯಾಕಂದರೆ ಎಲ್ಲ ವೆಜಿಟೇಬಲ್ಸು ಮಿಕ್ಸ್ ಮಾಡಿಬಿಟ್ಟು ಇಷ್ಟು KGಗೆ ಇಷ್ಟು ದುಡ್ಡು ಅಂದ್ಬಿಟ್ಟು ಹೇಳ್ತಾರೆ. ಅದನ್ನು ತಗೊಂತೀವಿ. ಏನೇನು ತಗೊಂತಿದ್ಯಾ?
ಅಷ್ಟೇ. ನುಗ್ಗೆಕಾಯಿ, ಆಲೂಗೆಡ್ಡೆ, ಬೀಟ್ರೂಟ್ ಒಂದೇ ದಿನಕ್ಕೆ ತಾನೆ. ನಾಳೆಗೆ ನಾಡಿದ್ದು ಕೋಕಾ ಕೋಕಾ ನಾಡ್ದು.
ಹಾಂ, ನಾಡ್ದು. ಓಕೆ, ಜಾಗ ಇಲ್ಲ ಇಡೋದಕ್ಕೆ, ಎಲ್ಲ ಇದ್ರೊಳಗೆ ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ತುಂಬಿಸಿದೀವಿ. ಇದ್ರಲ್ಲಿ ಇಡ್ತೀನಿ ಅಂತ ಕೂತವಳೆ ಮಂಜು ಇವಾಗ.
ಹೆಲ್ಮೆಟ್ ತೆಗೆದ್ಬಿಟ್ಟು ಹೆಲ್ಮೆಟ್ ಒಳಗಡೆ ಇದಿಟ್ಬಿಟ್ಟು ಹೆಲ್ಮೆಟ್ ಇಡೋದು ಸಿಂಪಲ್ ಟೆಕ್ನಿಕ್.
ಹೌದಾ? ಸೊ ಹಿಂಗಿದೆ ಪೊಸಿಷನು.
ಸೊ ಬಂದ್ವಿ ಇವಾಗ ನನ್ನ ಕೊರಿಯರ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಅದೇನು ಕೊರಿಯರ್ ಅನ್ನೋದು ಐಡಿಯಾ ಇಲ್ಲ. ನಾನು ಆವಾಗಲೇ ಹೇಳ್ದಂಗೆ ನಾನು ಏನೂ ಆರ್ಡ್ರು ಮಾಡಿರಲಿಲ್ಲ. ಏನೋ ಬಾಕ್ಸ್ ಅಂತೆ, ನೋಡೋಣ ಏನು ಬಾಕ್ಸು, ಒಳಗಡೆ ಹೋಗಿ ತಗೊಂಡು ಬರ್ತೀನಿ.
2 hours later.
So parcel collect ಮಾಡ್ಕೊಂಡು ಬಂದಿದ್ದಾಯಿತು. ಇಲ್ಲಿದೆ ಬಾಕ್ಸ್. ಇವಾಗ ಹೈದ್ರಾಬಾದಿಂದ ಬಂದಿದೆ. ಅಂದರೆ ನಾನು ಗೆಸ್ ಮಾಡ್ದಂಗೆ ನನ್ನ ಆಫೀಸಿಂದನೇ ಬಂದಿದೆ. ಏನಿದೆ ಅಂತ ಗೊತ್ತಿಲ್ಲ. ಒಂದಂತೂ ಶೋರು ಟೀ ಶರ್ಟ್ ಇದೆ. ಟೀ ಶರ್ಟ್ ಜೊತೆಗೆ ಇನ್ನೇನೇನೆಲ್ಲ ಇದೆ ಅಂತ ಗೊತ್ತಿಲ್ಲ. ಅನ್ಬಾಕ್ಸ್ ಮಾಡಬೇಕು. ಮನು ಬಂದಿದೆ, ನನ್ನನ್ನು ಡ್ರಾಪ್ ಮಾಡಿ ಫ್ರೆಂಡ್ನ ಮೀಟ್ ಮಾಡೋದಕ್ಕೆ ಹೋದ್ರು. ಅವ್ರೊಂದು ಇನ್ನೊಂದು ಹಾಫ್ ಅನ್ ಅವರ್ ಆಗುತ್ತೆ ಮನೆಗೆ ಬರೋದಕ್ಕೆ. ಅಷ್ಟೊತ್ತಿಗೆ ಹೋಗಿ ನಾನು ರೈಸ್ ಎಲ್ಲ ಕುಕ್ ಮಾಡಿ ಇಟ್ಟರೆ ಊಟ ಮಾಡ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಅನ್ಬಾಕ್ಸ್ ಮಾಡಿ ನೋಡೋಣ. ನನಗಂತೂ ಅದರಲ್ಲಿ ಏನಿದೆ ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ.
ಟೈಮು 9:45. ಇದೊಂದು ಬಾಕ್ಸ್ ತಂದ್ಬಿಟ್ಟು ಅಪ್ಪ, ತಂದಾಗ್ಲಿಂದನೂ ಬಿಡ್ತಾ ಇಲ್ಲ. ಅದು ಅನ್ಬಾಕ್ಸಿಂಗ್ ಮಾಡ್ತೀನಿ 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 ಅಂತ.
ನಿಮಗೇನು ಗೊತ್ತು ಅದ್ರ ಹ್ಯಾಪಿನೆಸ್ಸು ಏನೋ ಸರ್ಪ್ರೈಸಿಂಗ್ ಆಗಿ ಬಂದಾಗ
ಅದು ಯಾರಿಂದ ಬಂದಿದೆ ಅನ್ನೋದು ಗೊತ್ತಿಲ್ಲ ನಿಮಗೆ.
ಗೊತ್ತು. ಆಫೀಸಿಂದ ಗ್ಯಾರಂಟಿ.
ಗ್ಯಾರಂಟಿನಾ?
ಹೈದ್ರಾಬಾದ್ ಅಡ್ರೆಸ್ ಇದೆ ಅಂದರೆ ಆಫೀಸಿಂದ. ಬಟ್ ನಮ್ಮ ಆಫೀಸ್ ಅಡ್ರೆಸ್ ಇಲ್ಲ ಅಲ್ಲಿ.
ಹಾಂ, ಮತ್ತೆ
ಕೊರಿಯರ್ ಆಫೀಸ್ ಅಡ್ರೆಸ್ ಐತೆ, ಬಟ್ ಹೈದ್ರಾಬಾದಿಂದ ಐತೆ.
ನನಗೆ
ಅಂದರೆ 100% ಆಫೀಸಿಂದನೇ. ಗಿಫ್ಟ್ಗಳಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಅದು ಸಣ್ಣದಾಗಲಿ ದೊಡ್ಡದಾಗಲಿ.
ಏನೇನೈತೆ?
ಏನೇನೋ ಐತೆ.
ವಾಟ್ರ್ ಬಾಟ್ಲ್ ಅಷ್ಟೇ, ಇನ್ನೇನು ಕೊಡ್ತಾರೆ ಅದು?
Water bottle,
water ಬಾಟ್ಲ್ದು ಒಂದು ಶೋರೂಮೇ ಇಡ್ಬೋದು, ಅಷ್ಟೊಂದು ವಾಟರ್ ಬಾಟ್ಲ್ಗಳವೆ. ಲ್ಯಾಪ್ಟಾಪ್ ಇಡೋಕ್ಕೆ stand, key chain,
laptop stand, key chain ಅಲ್ಲ ಇದು, ಇದು ID card tag, ಇದು ಟ್ಯಾಗು.
ಅವನಿಂದ ID ಕಾರ್ಡ್ಗೆ. ಕುಡಿಲಿ ನೋಡೋಣ ಹೆಂಗಿದೆ.
ಅಯ್ಯಯ್ಯಮ್ಮ, ನಾನು ಕಾಣಿಸ್ತಾನೆ ಇಲ್ಲ ಅದರಲ್ಲಿ.
ಓ ಯಪ್ಪ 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 ಯಪ್ಪ.
ಓ ಮೈ ಗಾಡ್, ಪಾರ್ಕರ್.
ಪಾರ್ಕರಾ ಪೆನ್ ಸಖತ್ತಾಗಿದೆ. ಬಟ್ ಈ ನಡುವೆ ಪೆನ್ ಯೂಸೇ ಮಾಡೋದು ಬಿಟ್ಬಿಟ್ಟಿದ್ದೀವಿ. ಆರ್ಡಿನರಿ ಪೆನ್ ಅನ್ಕೊತೀನಿ.
ಯಪ್ಪ, ನನಗೊಂದು ವಾಟ್ರ್ ಬಾಟ್ಲು ಬೇಕಿತ್ತು ಅರ್ಜೆಂಟಾಗಿ, ಸಿಕ್ಬಿಡ್ತು. ನಂದಿದು ಪರ್ಸ್ನಲ್.
ನಿಂದೆಲ್ಲ ನಂದೇ, ನಂದೆಲ್ಲ ನಿಂದೆ.
ಏನದೇ ನಿಂದೆಲ್ಲ ನಂದೇನಾ? ವಾವ್.
As expected T shirt.
ಜಾಸ್ತಿ ಬೇರೆ ಕಂಪ್ನಿಗಳ ಥರ ತಳ್ಕು ಬಳ್ಕು ಮಾಡಿಲ್ಲ, ಅಂದರೆ ಅವ್ರದ್ದೇ ಲೋಗೋ ದೊಡ್ಡದಾಗಿರೋದು ಆಲನ್ ಸಾಲಿ.
ನಾನು ಅದಕ್ಕೆ ಹೇಳಿದ್ದು ನಿನ್ನ ಸೈಜ್ ತಗೊಂತೀನಿ ಅಂತ.
ಬೇಡ, ನಿನ್ನ ಸೈಜು ಅಲ್ಲ ಅದು.
ನೀನು ಬೇಡ ಬೇಡ ಅಂತ. ನನ್ನ ಸೈಜ್ ಇದು.
ಅದು ಉದ್ದ ನೋಡಿದ್ರೆ ಗೊತ್ತಾಗ್ತೈತೆ ನಿನ್ನ ಸೈಜ್ ಅಲ್ಲ ಅದು.
ಉದ್ದ ಬರ್ತವೆ ಅವೆಲ್ಲ, ಟಕ್ಕಿನ್ ಮಾಡಬೇಕು. ಯೂಶ್ವಲಿ ಟೀ ಶರ್ಟ್ ಉದ್ದನೇ ಕೊಡೋದು, ಆಫೀಸಲ್ಲಿ ಕೊಡೋದು. ಇದು ಓಪನ್ ಮಾಡು ಮನು, ಲ್ಯಾಪ್ಟಾಪ್ ಸ್ಟ್ಯಾಂಡ್.
ಮನೆಯಲ್ಲೇ 2-3 ಇತ್ತು, ಬಟ್ ಇಷ್ಟು ಕಾಂಪ್ಯಾಕ್ಟಾಗಿರಲಿಲ್ಲ.
ಈಗೇನು ಕೊಡೋದು ಬೇಡ ಅಂತೇಳ. ಎಷ್ಟು ಕಾಂಪ್ಯಾಕ್ಟ್ ಆಗಿದೆ, ಒಂದು ವೆಯ್ಟು ಕಮ್ಮಿ ಇದೆ ಕಂಪೇರಿಟಿವ್ಲಿ.
Oh my god, oh my god, oh my god, ಸಾಕಾಗಿದೆ ಇದು ಮಂಜು, ಬ್ಯೂಟಿಫುಲ್ ಇದೆ.
ಹಾಂ,
ಬಟ್ ಮ್ಯಾನ್ಯಲ್ ಇದು. ಬಟ್ ಎನಿವೇ ಚೆನ್ನಾಗಿದೆ, ಕಾಂಪ್ಯಾಕ್ಟಾಗಿ.
ಚೆನ್ನಾಗಿದೆ ಚೆನ್ನಾಗಿದೆ. ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ತಗೊಂಡು ಕ್ಯಾರಿ ಮಾಡ್ಬೋದು.
ಕರೆಕ್ಟ್.
ಇಲ್ಲಿ ನೋಡಿ, ಇಲ್ಲಿ ಇವರು ಮಿಡ್ ನೈಟಲ್ಲಿ ಡೆಸರ್ಟ್ ತಿಂತಾವ್ರೆ. ಪುರಿ ಉಂಡೆ ಎತ್ಕೊಂಡು ಬಂದು ಎಲ್ಲ ತೋರಿಸೆ ಮೊಟ್ಟಿ ಬಿಡು, ಕೆಳಗಡೆ ಬಿಡು ಬಿಡು.
ಅದು ಎಲ್ಲಿಂದ ಎತ್ಕೊಂಬಂದೈತೋ ಗೊತ್ತಿಲ್ಲ, ಎತ್ಕೊಂಬಂದು ತಿಂತಾ ಐತೆ.
ಆಯ್ತು. ಎರಡು ಪುರಿ ಉಂಡೆ ಇರೋ ಪ್ಯಾಕ್ನ ಎತ್ಕೊಂಡು ಬಂದ್ಲು ಅವಳು ಡುಮ್ಮಿ. ಅದೆಲ್ಲಿಂದ ಎತ್ಕೊಂಡು ಬಂದ್ಲೋ ಗೊತ್ತಿಲ್ಲ. ಎತ್ಕೊಂಡು ಬಂದು ಸೀದಾ ಮನು ಕೈಗಿಟ್ಲು. ಮನು ಕವರ್ ಓಪನ್ ಮಾಡ್ಬಿಟ್ಟು ಅವಳಿಗೊಂದು ಇವಳಿಗೊಂದು ಕೊಟ್ಟರೆ ತಿನ್ಬಿಟ್ಟು ಇಲ್ಲಿ ನೋಡಿ ಆಟ ಆಡ್ತಾವಳೆ. ಈಗ ಇವಾಗ ಕನ್ಸ್ಟ್ರಕ್ಟ್ ಆಗ್ತಿರೋ ಬಿಲ್ಡಿಂಗಿಗೆ ಥರ್ಡ್ ಫ್ಲೋರ್ಗೆ ಹೋಗ್ತಾಳೆ. ಥರ್ಡ್ ಫ್ಲೋರ್ಗೆ ಹೋಗ್ಬಿಟ್ಟು ಇವಳು ಮಲ್ಕೊಬಿಡ್ತಾಳೆ. ಇವಳ್ದು ಬಂದು ಇಲ್ಲಿ ಫಸ್ಟ್ ಫ್ಲೋರು ನಮ್ಮ ಬಿಲ್ಡಿಂಗಲ್ಲಿ. ಇವಳು ನಮ್ಮ ಬಿಲ್ಡಿಂಗ್ ಓನರು. ಇವಾಗ ಇವಳು ಹೊಸ್ದಾಗಿ ಒಂದು ಪರ್ಚೇಸ್ ಮಾಡೋಳೆ, ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಲ್ಲ ಅದನ್ನು ಮಲ್ಕೊಳ್ಳೋಕ್ಕೆ. ಗುಡ್ ನೈಟ್ ಕಣ ಡುಮ್ಮಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗೆ ನೋಡ್ತಾವಳು ಅವಳು. ಹಾಂ, ಇನ್ನೂ ಆಗಿಲ್ವಾ ಮೇಡಮ್ ನಿಮ್ಮದು? ಅಲ್ಲೆಲ್ಲ ಇರುವೆ ಬರ್ತವೆ, ಉದುರಿಸಿದೀಯ ನೀನು. ಹೋಗಿ ತಿನ್ಬಿಟ್ಟು ಮಲ್ಕೋ ಹೋಗು. ಅವಳು ಹೋಗ್ತಾಳೆ, ತಿನ್ಬಿಟ್ಟು ಮಲ್ಕೊಂತಾಳೆ. ನಮಗೂ ಲೇಟ್ ಆಗಿದೆ, ಮಲ್ಕೊಳ್ಳೋಣ ಅಷ್ಟೇ. ನಾನು ಹೋಗ್ತೀನಿ ಇವಾಗ, ಫೇಸ್ ವಾಶ್ ಮಾಡ್ಕೊಂಡು ಮಲ್ಕೊತೀನಿ ಅಂತ ಹೇಳ್ತಾ ನಮ್ಮ ದಿನನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ವಿಡಿಯೋಸ್ನ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then take care, bye, good night.